ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಇತ್ತೀಚಿನ ದಿನಗಳಲ್ಲಿ ಪ್ರಮುಖ ಉದ್ಯಮವಾಗಿ ರೂಪುಗೊಳ್ಳುತ್ತಿರುವ ಕೋಳಿ ಸಾಕಣೆ ಹಲವು ರೀತಿಯಲ್ಲಿ ಪ್ರಯೋಜನ ಮತ್ತು ಹೆಚ್ಚು ಆದಾಯವನ್ನ ಹೊಂದಿದ್ದು, ಸಣ್ಣ ಹಿಡುವಳಿದಾರರು, ಅತ್ಯಲ್ಪ ಜಮೀನನ್ನ ಹೊಂದಿರುವವರು ಮತ್ತು ನಿರುದ್ಯೋಗಿಗಳು ತಮ್ಮ ಹಿತ್ತಲಿನಲ್ಲಿ ಕೋಳಿ ಸಾಕಣೆಯನ್ನ ಕೈಗೊಳ್ಳಬಹುದಾಗಿದೆ. ಗಿರಿರಾಜ, ವನರಾಜ, ಗ್ರಾಮಪ್ರಿಯ, ಕಡಕ್ನಾಥ್ ಮತ್ತು ಸ್ವರ್ಣಧಾರ ಕೋಳಿ ತಳಿಗಳನ್ನ ಪಶುವೈದ್ಯಕೀಯ ವಿಶ್ವವಿದ್ಯಾನಿಲಯದ ತಜ್ಞರು ಸಂಶೋಧನೆಯ ಮೂಲಕ ಅಭಿವೃದ್ಧಿಪಡಿಸಿದ್ದು, ಈ ತಳಿಯ ಕೋಳಿಗಳನ್ನ ಹಿತ್ತಲಲ್ಲಿ ಸಾಕಿಕೊಳ್ಳುವುದರಿಂದ ಉತ್ತಮ ಲಾಭವನ್ನ ಪಡೆಯಬಹುದು ಎನ್ನುತ್ತಾರೆ ತಜ್ಞರಾದ ಡಾಕ್ಟರ್ ಜೈಶಂಕರ್ ಅವರು.
ಸಾಮಾನ್ಯವಾಗಿ ಎಲ್ಲರೂ ಜವಾರಿ ಕೋಳಿ ಸಾಕಾಣಿಕೆ ಮಾಡ್ತಾರೆ. ಜವಾರಿ ಕೋಳಿ ಸಾಕಾಣಿಕೆ ಮಾಡೋದಕ್ಕಿಂತ ಅಂದರೆ ಹಿತ್ತಲು ಕೋಳಿ ಸಾಕಾಣಿಕೆ ಅಂತ ಹೇಳ್ತೀವಿ. ಹಿತ್ತಲಲ್ಲೇ ಅವರು ಕೋಳಿ ಸಾಕಾಣಿಕೆ ಮಾಡ್ತಿರ್ತಾರೆ ಜವಾರಿ ಕೋಳಿನ. ಆದರೆ ಈಗ ಸುಮಾರು ಸಂಶೋಧನೆಗಳಿಂದ ವಿವಿಧ ರೀತಿಯ ಅಭಿವೃದ್ಧಿ ಹೊಂದಿಸಿದಂತಹ ಒಂದು ಹಿತ್ತಲು ಕೋಳಿಗಳನ್ನು ಅಭಿವೃದ್ಧಿ ಹೊಂದಿಸಿದ್ದಾರೆ. ಕೃಷಿ ವಿಶ್ವವಿದ್ಯಾಲಯಗಳು ಹಾಗೂ ಪಶುವೈದ್ಯಕೀಯ ವಿಶ್ವವಿದ್ಯಾಲಯಗಳು ಸಹ ಒಂದು ಕೋಳಿ ತಳಿಗಳನ್ನು ಅಭಿವೃದ್ಧಿಪಡಿಸಿರೋದ್ರಿಂದ ಹಿತ್ತಲು ಕೋಳಿ ಸಾಕಾಣಿಕೆಯಲ್ಲಿ ನಾವು ಈಗ ನಮ್ಮಲ್ಲಿ ಲಭ್ಯವಿರುವಂತಹ ಸುಮಾರು ಹಿತ್ತಲು ಕೋಳಿಗಳಾದ ಅಂದರೆ ಈಗ ಗಿರಿರಾಜ ಸಿಗುತ್ತೆ, ವನರಾಜ, ಗ್ರಾಮಪ್ರಿಯ, ಸ್ವರ್ಣಧಾರ, ಈ ಕಡಕ್ನಾಥ್ ಕೋಳಿಗಳು, ಈ ರೀತಿ ಅಭಿವೃದ್ಧಿ ಹೊಂದಿದಂತಹ ಹಿತ್ತಲು ಕೋಳಿಗೆ ಸಾಕಾಣಿಕೆ ಮಾಡೋದ್ರಿಂದ ರೈತರಿಗೆ ಬಹಳ ಲಾಭ ಆಗುತ್ತೆ.
ಜವಾರಿ ಕೋಳಿಗೆ ಹೋಲಿಸಿದರೆ ಅಭಿವೃದ್ಧಿಪಡಿಸಿದ ಕೋಳಿಯ ತೂಕ ಹೆಚ್ಚಾಗಿರುತ್ತದೆ ಎನ್ನುತ್ತಾರೆ ತಜ್ಞರು.
ಜವಾರಿ ಕೋಳಿಗಳು ಸಾಮಾನ್ಯವಾಗಿ ವಯಸ್ಸಿಗೆ ಬರೋದೇ ಸುಮಾರು ಒಂದು 21-22 ವಾರಗಳ ನಂತರ ಅದು ವಯಸ್ಸು ಬರುತ್ತೆ. ಆದರೆ ಈ ಅಭಿವೃದ್ಧಿ ಹೊಂದಿಸಿದಂಥ ಕೋಳಿಗಳು ಸುಮಾರು 18ರಿಂದ 19 ವಾರಕ್ಕೇ ಅದು ಬೇಗ ಪ್ರೌಢಾವಸ್ಥೆಗೆ ಬಂದು ತತ್ತಿ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಮತ್ತು ಈ ಜವಾರಿ ಕೋಳಿಗಳೇನು ಮಾಡುತ್ತೆ, ಸಾಮಾನ್ಯವಾಗಿ ಕಾವು ಒಂದು 10ರಿಂದ 20 ತತ್ತಿ ಇಟ್ಟಿದ ತಕ್ಷಣ ಮತ್ತೆ ಅವು ಕಾವು ಕೂರ್ತವೆ. ಅಂದರೆ ಸತತವಾಗಿ ಪ್ರತಿದಿನ ಅವು ತತ್ತಿಗಳಿಡಲ್ಲ. ಆದರೆ ಈ ಅಭಿವೃದ್ಧಿ ಹೊಂದಿಸಿದಂತಹ ಹಿತ್ತಲು ಕೋಳಿಗಳಾದಂಥ ಸ್ವರ್ಣಧಾರ, ಗಿರಿರಾಜ ಈ ಥರ ತಳಿಗಳೇನು ಅಂತಂದರೆ ಒಂದ್ಸಲಿ ಅದು ತತ್ತಿ ಇಡ್ಲಿಕ್ಕೆ ಚಾಲು ಮಾಡ್ತು ಅಂದರೆ ಸತತವಾಗಿ ಅದು ದಿನ ಒಂದೊಂದು ತತ್ತಿ ಇಡ್ತಾ ಹೋಗುತ್ತೆ. ಸುಮಾರು 180ರಿಂದ 200 ತತ್ತಿ ಇಡುತ್ತೆ. ಆದರೆ ನಾವು ಒಂದು ವರ್ಷದಲ್ಲಿ ಜವಾರಿ ಕೋಳಿ ಎಷ್ಟು ತತ್ತಿ ಇಡುತ್ತೆ ಅಂದರೆ ಸಾಮಾನ್ಯವಾಗಿ ಅವಾಗವಾಗ 10, 15, 20 ಈ ಥರ ಇಟ್ಟರೂ ಸಹ ಅವು ತತ್ತಿ ಪ್ರಮಾಣ ಇಡೋದನ್ನೇ ಸುಮಾರು ಒಂದು 60ರಿಂದ 70 ತತ್ತಿ ಅಷ್ಟೇ ಇಡ್ತವೆ. ಹಾಗಾಗಿ ನಮಗೆ ಮಕ್ಕಳಲ್ಲಿ ಹೆಚ್ಚು ಪೋಷಕಾಂಶ ಒದಗಿಸೋದಕ್ಕಾಗಿ ಮುಖ್ಯವಾಗಿ, ಯಾಕೆಂದರೆ ಒಂದು ತತ್ತಿಯಲ್ಲಿ ಒಂದು ಜೀವ ಬರಲಿಕ್ಕೆ ಏನೆಲ್ಲ ಪೋಷಕಾಂಶಗಳು ಬೇಕೋ ಅದೆಲ್ಲ ಒಂದು ತತ್ತಿಯಲ್ಲಿರುತ್ತೆ. ಹಾಗಾಗಿ ಹಳ್ಳಿಗಳಲ್ಲಿ ಮಕ್ಕಳಿಗೆ ಪೋಷಕಾಂಶ ಕೊರತೆ ಆಗಬಾರ್ದು ಅಂತಂದರೆ ನಾವು ಒಂದು ದಿನಕ್ಕೆ ಒಂದು ತತ್ತಿ ಆದ್ರೂ ಅವ್ರಿಗೆ ತಿನ್ನಲಿಕ್ಕೆ ಉತ್ತೇಜನ ಮಾಡಬೇಕಾಗತ್ತೆ. ಹಾಗಾಗಿ ಇದು ಈ ರೀತಿ ಮಾಡಿ ನಮಗೆ ಒಳ್ಳೆಯ ಒಂದು ಕ್ವಾಲಿಟಿ ಆಗಿರುವಂಥ ತತ್ತಿಗಳು ಬೇಕು ಅಂತಂದರೆ ಅಭಿವೃದ್ಧಿ ಹೊಂದಿಸಿದಂತಹ ಹಿತ್ತಲು ಕೋಳಿಗಳನ್ನ ನಾವು ಸಾಕಾಣಿಕೆ ಮಾಡಬೇಕು. ಸೊ ಮತ್ತು ಇವುಗಳು ಏನಂತಂದರೆ ನಂತರ ಜವಾರಿ ಕೋಳಿ ಸಾಮಾನ್ಯವಾಗಿ 1ರಿಂದ 1.5 kg ತೂಕ ಅಷ್ಟೇ ಬರುತ್ತೆ ಕೋಳಿಗಳು. ಆದರೆ ಈ ಸ್ವರ್ಣಧಾರ ಅಥವಾ ಗಿರಿರಾಜ ಕೋಳಿಗಳು ಅದೇ ವಯಸ್ಸಿಗೆ ಸುಮಾರು 2.5ರಿಂದ 3.5 kg ತೂಕ ಬರ್ತವೆ. ಹಾಗಾಗಿ ಇನ್ನೊಂದು ಕಡೆ ನಾವು ತತ್ತಿಟ್ಟಿದ ನಂತರವೂ ಸಹ ಅದನ್ನು ಮಾಂಸಕ್ಕಾಗಿ ಉಪಯೋಗಿಸ್ಕೊಂಡು ನಾವು ಅದರ ಪ್ರಯೋಜನನ ಪಡ್ಕೋಬೋದು.
ಬೀದರ್ನ ಪಶುವೈದ್ಯಕೀಯ ಮಹಾವಿದ್ಯಾಲಯದಲ್ಲೂ ಅಭಿವೃದ್ಧಿಪಡಿಸಿದ ಹಿತ್ತಲ ಕೋಳಿ ತಳಿಗಳು ಲಭ್ಯವಿದ್ದು, ರೈತರು ಇಲ್ಲಿಗೆ ಭೇಟಿ ನೀಡಿ ಅಭಿವೃದ್ಧಿಪಡಿಸಿದ ಕೋಳಿಗಳನ್ನ ಖರೀದಿಸಬಹುದಾಗಿದೆ.
ಈಗ ಈ ಉತ್ತರ ಕರ್ನಾಟಕದಲ್ಲಿ ಕೆಲವೊಮ್ಮೆ ಸಾಮಾನ್ಯವಾಗಿ ಮೊದಲು ಬೆಂಗಳೂರಿಂದ ಕೋಳಿಗಳನ್ನ ಸರಬರಾಜು ಮಾಡ್ತಿದ್ರು, ಹೈದ್ರಾಬಾದಿಂದ ಸರಬರಾಜು ಮಾಡ್ತಿದ್ರು. ಆದರೆ ಇಲ್ಲಿ ಈಗ ಕಳೆದ ಒಂದು ವರ್ಷದಿಂದ ಪಶುವೈದ್ಯಕೀಯ ಕಾಲೇಜು ಬೆಂಗಳೂರಿನಲ್ಲಿ, ಸಾರಿ, ಪಶುವೈದ್ಯಕೀಯ ಕಾಲೇಜು ಬೀದರ್ನಲ್ಲಿ ಸಹ ಈ ಮರಿಗಳು ಮಾಡುವಂಥ ಒಂದು ಯಂತ್ರಗಳನ್ನ ಇಟ್ಕೊಂಡು ಈಗ ಸಣ್ಣ ಈ ಅಭಿವೃದ್ಧಿ ಹೊಂದಿಸಿದಂತಹ ಹಿತ್ತಲು ಕೋಳಿಗಳನ್ನು ಸರಬರಾಜು ರೈತರಿಗೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅಂಥ ಪಶುವೈದ್ಯ ಕಾಲೇಜು ಬೀದರ್ಗೆ ಹೋಗಿ ನೀವು ಆ ಕುಕ್ಕುಟ ವಿಭಾಗದಲ್ಲಿ ಭೇಟಿ ಮಾಡಿ ಅಲ್ಲಿ ನೀವು ಕೋಳಿಗಳನ್ನು ಖರೀದಿ ಮಾಡ್ಬೋದು.
ಹಿತ್ತಲಲ್ಲಿ ಕೋಳಿ ಸಾಕಣೆಯನ್ನ ಕೈಗೊಳ್ಳಲು ಇಚ್ಛಿಸುವ ರೈತ ಬಾಂಧವರು ಅಭಿವೃದ್ಧಿಪಡಿಸಿದ ಕೋಳಿ ತಳಿಗಳನ್ನ ಆಯ್ಕೆ ಮಾಡಿಕೊಂಡು ತಜ್ಞರು ತಿಳಿಸಿರುವ ಎಲ್ಲ ಕ್ರಮಗಳನ್ನ ಅಳವಡಿಸಿಕೊಂಡು ಕೋಳಿಗಳನ್ನ ಸಾಕಿಕೊಂಡಿದ್ದೇ ಆದಲ್ಲಿ ಕಡಿಮೆ ಖರ್ಚಿನಲ್ಲಿಯೇ ಉತ್ತಮ ಲಾಭವನ್ನ ಪಡೆಯಬಹುದಾಗಿದೆ.